Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ, ಎಲ್ಲರೂ ಕೇಳ್ತಾ ಇದ್ರು ನೀವು ಅಷ್ಟ್ ಸತಿ ಹೇರ್ ಕಟ್ ಮಾಡ್ತೀರಾ, ಬಟ್ ಸ್ಟಿಲ್ ನಿಮ್ ಹೇರ್ ಫ್ರೀಕ್ವೆಂಟ್ ಆಗಿ ಚೆನ್ನಾಗೇನೆ ಇದೆ, ಫ್ರೀಕ್ವೆಂಟ್ ಹೇರ್ ಕಟ್ ಇದ್ರು ಚೆನ್ನಾಗಿ ಗ್ರೋ ಆಗುತ್ತೆ ಬೇಗ, ಹೇಗೆ ಮೇಂಟೈನ್ ಮಾಡ್ತೀರಾ ಅಂಡ್ ನಿಮ್ ಕೂದಲು ರಫ್ ಆಗಲ್ಲ ಹೇಗೆ ಅಂತ ಕೇಳ್ತಿದ್ರಿ. ಅದಕ್ಕೆ ನಾನು ಲಾಸ್ಟ್ ಟೈಮ್ ಇದಕ್ ಮುಂಚೆನೇ ಒಂದು ವಿಡಿಯೋ ಮಾಡಿದೆ, ಅದರಲ್ಲೇ ನಿಮ್ಗೆ ಹೇಳಿದ್ದೆ ಕೂಡ ಒಂದು ಆಯಿಲ್ ಮಾಡೋದನ್ನ. ಬಟ್ ಅವಾಗ ನಾನು ಫಾಸ್ಟ್ ಫಾರ್ವರ್ಡ್ ಆಗಿ ಕೇಳಿದ್ದೆ ಅಂಡ್ ನಿಮ್ಗೆ ಹೇಳಿದೆ ಯಾರಿಗಾದ್ರೂ ಇನ್ ಡೀಟೇಲ್ ಬೇಕಂತ ಅಂದ್ರೆ ಕೇಳಿ ಅಂತ ಹೇಳಿ. ಸೊ ಸುಮಾರು ಜನ ಕೇಳಿದ್ರಿ ಇನ್ ಡೀಟೇಲ್ ಏನೇನ್ ಹಾಕಿದ್ರಿ, ಎಷ್ಟೆಷ್ಟು ಕ್ವಾಂಟಿಟಿ ಹಾಕಿದ್ರಿ, ಎಷ್ಟಕ್ಕೆ, ಅಂಡ್ ಆ ಆಯಿಲ್ನ ನೀವು ಹೇಗೆ ಯೂಸ್ ಮಾಡ್ತೀರಾ ಅದನ್ನೆಲ್ಲ ಕೇಳಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ನಿಮ್ಗೆ ನಾನು ಆಯಿಲ್ನ ಹೇಗ್ ಮಾಡ್ತೀನಿ ಅಂತ ಹೇಳ್ತೀನಿ. ಇದರಿಂದ ನಿಮ್ಗೆ ಯೂಸ್ ಏನು ಅಂತ ಅಂದ್ರೆ, ಫಸ್ಟ್ ಟೈಮ್ ಅಂದ್ರೆ ಲೈಕ್ ಹಾಕಿದ ತಕ್ಷಣ ಉದ್ದ ಬೆಳೆಯೋದು ಅಲ್ದಲೇನೆ ಎಲ್ಲೆಲ್ಲಿ ಬಾಲ್ಡ್ನೆಸ್ ಇರುತ್ತಲ್ಲ ಅದು ಕೂಡ ನಿಮ್ಗೆ ಕವರ್ ಆಗುತ್ತೆ. But proper way of use ಇರಬೇಕು. ಅಂಡ್ ಇನ್ನೊಂದು ಟಿಪ್ಸ್ ಏನು ಅಂತ ಅಂದ್ರೆ, ಇದನ್ನ ಮಾಡ್ತಾ ನಾನು ಹೇಳ್ಕೊಡ್ತೀನಿ. ಫಸ್ಟ್ಗೆ ನಾನಿಲ್ಲಿ ಏನೇನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ಅದಾದ್ಮೇಲೆ ನಿಮ್ಗೆ ಹೇರ್ಗೆ ಹೇಗೆ ನೀವು ಆಯಿಲ್ ಅಪ್ಲೈ ಮಾಡಬೇಕು, ಯಾವ ತರ ಹೇರ್ ಗ್ರೋತ್ಗೆ ನೀವು ಟ್ರೀಟ್ಮೆಂಟ್ ಸೆಲ್ಫ್ ಕೊಟ್ಕೊಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಮೊದಲಿಗೆ ಇಲ್ಲಿ ನಾನು ಮೆಂತ್ಯನ ತಗೊಂಡಿದ್ದೀನಿ, ಇಲ್ಲಿ ಮೆಂತ್ಯನ ತಗೊಂಡಿದ್ದೀನಿ. ಅಂಡ್ ಇಲ್ಲಿ ಅಲೋವೆರಾ, ಇದು ಆಮ್ಲ ಇದೆ, ಅಂಡ್ ಇದು ಆನಿಯನ್, 2 ಆನಿಯನ್ ತಗೊಂಡಿದ್ದೀನಿ, 7 ಆಮ್ಲ ತಗೊಂಡಿದ್ದೀನಿ, ಇದೊಂದು 50 ಗ್ರಾಮ್ ಅಷ್ಟು ಮೆಂತ್ಯನ ತಗೊಂಡಿದ್ದೀನಿ ಅಂಡ್ ಇಷ್ಟು ಅಲೋವೆರಾ ತಗೊಂಡಿದ್ದೀನಿ. ಇದು ನನ್ನ ಕೈಯಷ್ಟು ಅಗ್ಲ ಇತ್ತು, ಒಂದಿಷ್ಟು ಉದ್ದ ಇತ್ತು, ನನ್ನ ಹಸ್ತಕ್ಕಿಂತ ಸ್ವಲ್ಪ ಉದ್ದ ಇತ್ತು, ಅಷ್ಟು ತಗೊಂಡಿದ್ದೀನಿ. ಅಂಡ್ ಹರಳೆಣ್ಣೆ ಮೇಜರ್ ಆಗಿ ಬೇಕೇ ಬೇಕು, ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಹರಳೆಣ್ಣೆ ಇರಬೇಕು. ಸೊ ನಾನಿಲ್ಲೊಂದು ಅರ್ಧ ಬಾಟ್ಲು ಊರಿಂದ ತರಿಸಿದ್ದೆ, ನಮ್ದು ಮಿಲ್ಲಿಂದ ತರಿಸುವಂಥದ್ದು ಅದು. ಅಂಡ್ ಕೊಬ್ಬರಿ ಎಣ್ಣೆ ಕೂಡ ಅಷ್ಟೇ, 2 ಲೀಟ್ರ್ ಕೊಬ್ಬರಿ ಎಣ್ಣೆನ ಊರಲ್ಲಿ ಮಿಲ್ಲಲ್ಲಿ ತರಿಸಿರೋದು. ಅಂದ್ರೆ ಕಾಯಿನ ಕೊಟ್ಟು, ಸಾರಿ ಕೊಬ್ಬರಿ ಎಣ್ಣೆ ಅಲ್ಲ, ಕಾಯಿ ಎಣ್ಣೆ ಇದು, ಸಾರಿ ವರ್ಜಿನ್ ಆಯಿಲ್ ಇರುತ್ತೆ. ಸೊ ವರ್ಜಿನ್ ಕೋಕೋನಟ್ ಆಯಿಲ್ನ ನಾನು ಊರಿಂದ ತರಿಸಿದ್ದೀನಿ. ಅಂಡ್ ಇಲ್ಲಿ ಬಂದ್ರೆ ಸುಮಾರು ಸೊಪ್ಪುಗಳು ಕಾಣಿಸ್ತಿದೆ. ಏನೇನು ಅಂದ್ರೆ, ಇದು ಬಂದು ಮೆಂತ್ಯ ಸೊಪ್ಪು, ಸಾರಿ ನಾಟ್ ಮೆಂತ್ಯ ಸೊಪ್ಪು, ಮೆಹಂದಿ ಸೊಪ್ಪು ಇದೆ. ಅದೊಂದು ಇಷ್ಟು ಒಂದೆರಡು ಇಡೀ ಇದೆ. ಅದೇಂತಕ್ಕಂದ್ರೆ ಇದು ಮೆಂತ್ಯನೂ ತಂಪು, ಹಾಗೆ ಇದು ಕೂಡ ತಂಪು. ಅಂಡ್ ಆಲ್ಸೋ ನಮ್ ಕಲರ್ನ ಪ್ರಾಪರ್ ಆಗಿ ಮೇಂಟೈನ್ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಹೈಬಿಸ್ಕಸ್ ಫ್ಲವರ್ದು, ಅಂದ್ರೆ ಈ ಹೂವಿಂದು ಎಲೆ ಇರುತ್ತೆ, ಎಲೆ ಇದು, ಇದನ್ನು ಕೂಡ ಇದ್ರ ಸೇಮ್ ಕ್ವಾಂಟಿಟಿಯಲ್ಲಿ ತಗೊಂಡಿದ್ದೀನಿ. ಅಂಡ್ ಹೂವು ಕೂಡ ಅಷ್ಟೇ, ಒಂದು 30 ಹೂವನ ತಗೊಂಡಿರೋವಂಥದ್ದು ನಾನು. ಅಂಡ್ ಇಲ್ಲಿ ಮೇಲ್ಗಡೆ ನೀವು ನೋಡ್ಬೋದು ಕರಿ ಲೀವ್ಸ್ ಕೂಡ ಇದೆ. ಒಗ್ಗರಣೆಗೆ ಹಾಕ್ತೀವಲ್ಲ ಏನಂತ, ಕರಿಬೇವಿನ ಸೊಪ್ಪು ಕೂಡ ಇದೆ.
ಕರಿಬೇವು.
ಬೇವನ್ನು ಕೂಡ ಹಾಕ್ಬೇಕು, ಬಟ್ ನಾನು ಇವಾಗ ಆಗ್ಲೇ 10 ಗಂಟೆ ಆಗಿದೆ ನೈಟ್, ಈಗ ಬೇವಿನ ಸೊಪ್ಪು ಎಲ್ಲೂ ಸಿಗಲ್ಲ. ಸೊ ಹಾಗಾಗಿ ಇದ್ರ ಜೊತೆಗೆ ನಾನು ವಿಳ್ಯದೆಲೆ ಕೂಡ ಕಟ್ ಮಾಡಿ ಹಾಕೊಂಡಿದ್ದೆ. ನಮ್ಮ ಮನೇಲಿ ಚಿಕ್ಕ ಚಿಕ್ಕದಿತ್ತು, ಗಿಡದಲ್ಲೇ ಬೆಳೆದಿದ್ವಿ. ಸೊ ಹಾಗಾಗಿ ಇದನ್ನೊಂದು 5 ಎಲೆ ಅಷ್ಟು ವಿಳ್ಯದೆಲೆನ ಕೂಡ ಹಾಕೊಂಡಿದ್ದೀನಿ. ಕೆಲವೊಬ್ರು ಎಳ್ಳೆಲ್ಲ ಹಾಕ್ತಾರೆ, ಸಾಸಿವೆ ಎಲ್ಲ ಹಾಕ್ತಾರೆ, ಬೇರೆ ವಿಡಿಯೋದಲ್ಲೆಲ್ಲ ನೋಡಿದ್ರು. ದಯವಿಟ್ಟು ಅದನ್ನೆಲ್ಲ ನೀವು ಏನೋ ಹಾಕ್ಬೇಡಿ. ಎಳ್ಳು ಹಾಕ್ಬಾರ್ದು, ಸಾಸಿವೆ ಎಣ್ಣೆನು ನಾವು ತಲೆಗೆ ಹಚ್ಚಬಾರ್ದು, ಓಕೆನಾ? ಅದು ಒಳ್ಳೇದಲ್ಲ. ಸೊ ಹಾಗಾಗಿ ಈಗ ಒಂದ್ ದೊಡ್ಡ ಪಾತ್ರೆನ ಇಟ್ಕೊಂಡಿದೀನಿ ನಾನು. ಇವಾಗ ಗ್ಯಾಸ್ನ ಅಂಟಿಸ್ಕೊಬಿಟ್ರೆ ಈ ಆಯಿಲ್ ಆಗಕ್ಕೆ ಮಿನಿಮಮ್ ನಿಮ್ಗೆ 2 hours time, sorry 2 hours, ಹಾ 1 ಅವರ್ ಕಾಯಕ್ ಬೇಕಾಗತ್ತೆ. ಅಂಡ್ 1 ಅವರ್ ಅದು ತಣ್ಣಗಾಗಕ್ ಬೇಕಾಗತ್ತೆ. ಸೊ ಚೆನ್ನಾಗಿ ಎಲ್ಲದನ್ನು ಇದು ಮಾಡ್ಕೊಬೇಕು. ಸೊ ಫಸ್ಟ್ಗೆ ಆಯಿಲ್ನ ಎರಡನ್ನು ಬಿಟ್ಕೊಂಡ್ಬಿಡ್ತೀನಿ. ನಾನು 2 ಲೀಟರ್ ಫುಲ್ ಹಾಕೊಡಲ್ಲ, 1.5 ಲೀಟರ್ ಹಾಕೋತೀನಿ. ಅದು ಸ್ವಲ್ಪ ಇದೆ, ಸೊ ನಮಗೆ ಸಾಕಾಗುತ್ತೆ. Because ಇದು ನಮ್ಗೊಂದು 3 ಮಂತ್ಸ್ವರೆಗೂ ಬರುತ್ತೆ. 3 ಮಂತ್ಸ್ವರೆಗೂ ಆದ್ರೆ ಸಾಕು. ನೆಕ್ಸ್ಟ್ ನಾನು ತರ್ಸ್ಕೊಂತೀನಿ ಮತ್ತೆ. ನಾನು ಇದೇ ಬಾಟಲ್ಸ್ಗೆ ಸೋಸ್ಬಿಟ್ಟು ಇಟ್ಕೊಂತೀನಿ. ಬಟ್ ಈಗ ಮಾಡ್ಬಿಟ್ಟು ಎತ್ತಿಟ್ಬಿಟ್ರೆ ಬೆಳಗ್ಗೆಗೆ I can ಸೋಸ್ಕೊಡ್ದು, ಸ್ಟ್ರೈನ್ ಮಾಡ್ಕೊಂಡು.
ನೋಡಿ, ಈತ ಯುದ್ಧರಂಗದಲ್ಲಿ ವೀರಾವೇಶದಿಂದ ಹೋರಾಡಿರ್ತಕ್ಕಂಥ ಧೀರ, ನೂರಾರು ಜನ ಶತ್ರು ಸೈನಿಕರನ್ನ ಕೊಂದಿರ್ತಕ್ಕಂಥವ್ರು. But now that liquor is killing him. Study. Okay sir.
ನೋಡಿ ನೋಡಿ
ನೋಡಿ ಮಿಸ್ಟರ್ ಸುಬ್ರಾವ್, ನೀವು ಮಿಲಿಟರಿಯವರು ಅಂದ ತಕ್ಷಣ ನಮಗೆಲ್ಲ ನಿಮ್ಮ ಬಗ್ಗೆ ತುಂಬಾ ಗೌರವ ಉಂಟಾಗಿದೆ.
ಸೊ ನೋಡ್ಬೋದು, 1.5 ಲೀಟ್ರಷ್ಟು ನಾನು ಇಲ್ಲಿ ಹಾಕಿದ್ದೀನಿ.
ದಯವಿಟ್ಟು ನೀವು ಕುಡಿಯೋದನ್ನ ನಿಲ್ಲಿಸಿ ಪ್ಲೀಸ್.
ಈ 260 ರುಪೀಸ್ ಅಷ್ಟೇನೆ. ನಮ್ಮೂರಲ್ಲಿ ಕುಂದಾಪುರಲ್ಲೆಲ್ಲ ಕಮ್ಮಿ ಸಿಗುತ್ತೆ, ನಮ್ಮಪ್ಪ ಊರಲ್ಲೂ ಸಿಗುತ್ತೆ.
ಜೀವ ಬಿಡೋದು ಬಿಟ್ಬಿಡ್ತೀನಿ, ಆದ್ರೆ ಕುಡಿಯೋದು ಮಾತ್ರ ಬಿಡಬೇಡಿ ಸರ್. ಆಗಲ್ಲ ಸರ್. ನನ್ನ ದೃಷ್ಟಿಯಲ್ಲಿ ಪೊಲೀಸ್ ಠಾಣೆ, ಕೋರ್ಟು, ಆಸ್ಪತ್ರೆಗಳು ಬಿಟ್ಟು ಬೇರೆ ದೇವಸ್ಥಾನದಷ್ಟೇ ಪವಿತ್ರವಾದ ಇಂಥ ಜಾಗಗಳಲ್ಲಿ ಕುಡಿಬಾರ್ದು.
ಇದು ಲಾಸ್ಟ್ ಟೈಮ್ ನಾನು ಆಯಿಲ್ ಮಾಡಿದಾಗ 1 ಲೀಟರ್ ಆಯಿಲ್ಗೆ ಇದು ಅರ್ಧದಷ್ಟು ಯೂಸ್ ಮಾಡಿದ್ದೆ.
I mean ಕುಡಿಬಾರ್ದು.
ಸೊ ಈ ಸಲ 1.5 ಲೀಟರ್ ಹಾಲ್ಗೆ ಇನ್ನು ಮಿಕ್ಕಿದ ಅರ್ಧ ಹಾಕಿದ್ನಿ, ಸ್ವಲ್ಪ ಕಮ್ಮಿ ಆಯ್ತು. ಬಟ್ ಈಗ ಊರಿಂದ ನಂಗೆ ತರ್ಸಕ್ ಆಗಲ್ಲ, ತರ್ಸಕ್ಕೆ ಅವಳು ಕೂಡ ಬ್ಯುಸಿ ಇದ್ಲು. ಸೊ ಎಸ್, ಇವಾಗ ಅದು ಸ್ವಲ್ಪ ಕಾಯಕ್ಕೆ ಬಿಡಬೇಕು ನಾವು. ಅಂಡ್ ಆಯಿಲ್ ಕಾಯೋವರೆಗೂ ಮಾತ್ರ ಹೈ ಫ್ಲೇಮಲ್ಲಿ ಇರಬೇಕು. ಅದಾದ್ಮೇಲೆ ಲೋ ಫ್ಲೇಮಲ್ಲಿನೇ ನಾವೆಲ್ಲದನ್ನು ಮಾಡಬೇಕಾಗತ್ತೆ.
ಇಲ್ಲಿ ನಾನು ಆಲ್ರೆಡಿ ಆಯಿಲ್ನ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಕಡಾಯಿನ ತೊಗೊಂಡಿದ್ದೀನಿ, ಇದೆಲ್ಲದನ್ನು ಹಾಕ್ಕೋಬೇಕಲ್ಲ, ಸೊ ಹಾಗಾಗಿ ಸಾರಿ ಕಡಾಯಿ ಅಲ್ಲ, ಅದೊಂದು ಪಾತ್ರೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, 1.5 ಲೀಟ್ರಷ್ಟು ನಾನು ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ, ಅಲ್ಲಿರೋ ಬಾಟಲಲ್ಲಿ ಇರುವಂಥದ್ದು. ಹಾಗೆ ನಾನು ಏನು ನಿಮಗೆ ಹಳ್ಳೆಣ್ಣೆ ತೋರಿಸ್ತಾ ಇಲ್ಲ, ಹಳ್ಳೆಣ್ಣೆನೂ ಹಾಕಿದ್ದೀನಿ. ಇದು ಸ್ವಲ್ಪ ನೊರೆ ನೊರೆ ಥರ ಕುದಿ ಬರಬೇಕು, ಅಂದರೆ ಕುದಿಗೆ ರೆಡಿ ಆಗಬೇಕು. ಆ ಟೈಮಲ್ಲಿ ಹೆಚ್ಚಿಟ್ಕೊಂಡಿರೋ ಅಂಥ 2 ಆನಿಯನ್ ಇದೆ ಆ್ಯಕ್ಚುಲಿ ಅದರಲ್ಲಿ. ಅಂದರೆ ನಾರ್ಮಲ್ದಾದರೆ 2 ಆಗುತ್ತೆ, ತೀರಾ ದೊಡ್ಡದಿದ್ರೆ 1 ಆನಿಯನ್ ಆದರೆ ಸಾಕು, ಅಷ್ಟು ಹಾಕೋತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಎಳ್ಳಿಕಾಯಿ ಬಂದು ಒಂದು 7ರಿಂದ 8 ನಾರ್ಮಲ್ ಗಾತ್ರದ ಎಳ್ಳಿಕಾಯಿ ಅಂತ ಹೇಳ್ಬೋದು, ಅಷ್ಟು ಎಳ್ಳಿಕಾಯಿನ ಹಾಕ್ಕೊಂಡಿದ್ದೀನಿ. ಇದು ತುಂಬಾ ಒಳ್ಳೆಯದು ಹೇರ್ ಗ್ರೋತ್ಗೆ. ಆಮ್ಲ ಬಂದುಬಿಟ್ಟು ನಿಮ್ಮ ಸ್ಟ್ರೆಂತ್ ಮಾಡುತ್ತೆ ಹೇರ್ ಗ್ರೋತ್ನ, ಬುಡದಿಂದನೇ ಅದು ಫುಲ್ ಸ್ಟ್ರಾಂಗಾಗಿ ನಿಮ್ಗೆ ತೊಗೊಂಬರುತ್ತೆ. ಆ್ಯಂಡ್ ಆಲ್ಸೋ ಅಲೋವೆರಾ ನಂಗೆ ಜಾಸ್ತಿ ಸಿಕ್ಕಿಲ್ಲ, ಬಟ್ ಇಷ್ಟು ಹಾಕಿದ್ರೇ ಸಾಕು. ಯಾಕಂದರೆ ಆಯಿಲ್ ಏನಾಗುತ್ತೆ ಅಂದರೆ ಫುಲ್ಲು ಗೊಣೆ ಗೊಣೆ ಥರ ಆಗಿಬಿಡುತ್ತೆ, ಅಂದರೆ ಲೋಳೆ ಲೋಳೆ ಬರ್ತಾ ಇರುತ್ತೆ. ಪ್ರಾಪರಾಗೆ ಅದು ಫುಲ್ ಆಯಿಲ್ ಸ್ಟ್ರಕ್ಚರ್ ಇರಲ್ಲ ಅದರಲ್ಲಿ. ಸೊ ಹಾಗಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ನಾನು ಒಂದು ಸೌಟ್ನ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸೀಬಾರ್ದು, ಇದೇನು ಈ ಒಗ್ಗರಣೆ ಹಾಕ್ದಾಗ ಚಟಪಟ ಸೌಂಡ್ ಬರುತ್ತಲ್ಲ, ಆ ಥರ ಎಲ್ಲ ಏನೂ ಆಗಲ್ಲ. ನಾರ್ಮಲಾಗಿ ನೀರಲ್ಲಿ ಹೆಂಗೆ ಕುದಿಯುತ್ತಲ್ಲ ಆ ಥರ ಕುದೀತಾ ಇರುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಾಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಆಮ್ಲ ಆಯಿಲ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲಿ ನಾನು ಸುಮಾರು ಲೀವ್ಸ್ನ ಹಾಕ್ಕೊಂಡಿದ್ದೆ. ಇದಕ್ಕೆ ಬೇವಿನ ಎಲೆ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ನನಗೆ ಬೇವಿನ ಎಲೆ ಸಿಕ್ಕಿಲ್ಲ. ಸೊ ಹಾಗಾಗಿ ನಾನು ಆಗಲೇ ಹೇಳ್ದಂಗೆ ಕರಿಬೇವು, ಹಾಗೆ ಮೆಂತ್ಯ ಸೊಪ್ಪು ಊರಿಂದ ತರಿಸಿರೋವಂಥದ್ದು, ದಾಸವಾಳ 3 ಜಾತಿ ದಾಸವಾಳ ಹಾಕ್ಕೊಂಡಿದ್ದೀನಿ, ಹಾಗೆ ದಾಸವಾಳದ ಎಲೆಗಳು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ನೀಮ್ ಲೀವ್ಸ್ ಸಿಕ್ಕಿದ್ರೆ ನೀಮ್ ಲೀವ್ಸ್ನ ಕೂಡ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನಾನು ಅಷ್ಟೇ ಸುಮಾರು ದಿವಸದಿಂದ ಯೂಸ್ ಮಾಡ್ತಾಯಿದ್ದೀನಿ. ಸ್ಕ್ಯಾಲ್ಪ್ಗೆ ಪ್ರಾಪರ್ ಮಸಾಜ್ ಕೊಟ್ಟು ವಾರದಲ್ಲಿ 3 ಸತಿ ಹಾಕಿದ್ರೆ ಸಾಕು ಈ ಆಯಿಲ್ನ, ತುಂಬಾ ಚೆನ್ನಾಗಾಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸೊಪ್ಪಿದೆ ಅಂತ ಹೇಳ್ಬಿಟ್ಟು. ಆಲೋವೆರಾ ಇನ್ನೂ ನಿಮಗೆ ಬೇಕಂದರೆ ನೀವು ಹಾಕ್ಕೊಳ್ಬೋದು, ಬಟ್ ಇಷ್ಟು ಕ್ವಾಂಟಿಟಿ ಆ್ಯಕ್ಚುಲಾಗಿ ಸಾಕಾಗುತ್ತೆ. ಆ್ಯಂಡ್ ಕೂದಲು ಶೈನಿ ಕೂಡ ಬರುತ್ತೆ ಅಲೋವೆರಾ ಹಾಕೋದ್ರಿಂದ. ಬುಡ ಗಟ್ಟಿಯಾಗೋದಲ್ದಲೇ ಕೂದಲು ಶೈನಿ ಕೂಡ ಆಗುತ್ತೆ. ಆ್ಯಂಡ್ ಕಪ್ಪು ಎಳ್ಳು ಕೂಡ ಹಾಕ್ತಾರೆ, ಬಟ್ ನಾವು ಶನಿದೇವ್ರ ಪೂಜೆ ಮಾಡೋದ್ರಿಂದ ಎಳ್ಳೆಣ್ಣೆ ನನ್ನ ತಲೆಗೆ ಸೋಕ್ಸಲ್ಲ. ಸೊ ಹಾಗಾಗಿ ಇದರಲ್ಲಿ ನಾನು ಹಾಕ್ಕೊಂಡಿಲ್ಲ. ಶನಿದೇವ್ರ ಪೂಜೆ ಮಾಡೋರು ಯೂಶ್ವಲಿ ಅದು ಹಾಕಲ್ಲ, ಕೆಲವೊಂದು ಶಾಸ್ತ್ರಗಳಿದೆಲ್ಲ ಅದನ್ನೆಲ್ಲ ನಾವು ಫಾಲೋ ಮಾಡಬೇಕು. ಇದು ಹೀಗೆ ಬೇಕಾಗ್ತಾ ಆಗ್ತಾ ಅಂದರೆ ಬಾಯ್ಲ್ ಆಗ್ತಾ ಆಗ್ತಾ ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಿಬಿಡುತ್ತೆ, ಆಲ್ಮೋಸ್ಟ್ ಗ್ರೀನ್ ಕಲರ್ ಬರುತ್ತೆ. ನೀವೇನು ಆದಿವಾಸಿ ಆಯಿಲ್ ಅದು ಇದು ಅಂತ ನಾವೇನು ನೋಡ್ತೀವಲ್ವ, ನೀವು ಕಂಪೇರ್ ಮಾಡಿ ನೋಡಿದ್ರೆ ಅದೇ ಕಲರೇ ಬಂದ್ಬಿಡುತ್ತೆ. ಯಾಕಂದರೆ ನಾವು ಗ್ರೀನರಿ ಸುಮಾರು ಹಾಕಿದ್ದೀವಿ. ಅವ್ರು ಇದಕ್ಕಿಂತ ಇನ್ನೂ ಜಾಸ್ತಿ ಎಷ್ಟೊಂದು ಅವರು ನೂರಾರು ಥರ ಸೊಪ್ಪುಗಳನ್ನ ಹಾಕ್ಬೋದು. ಬಟ್ ನಮಗೆ ಮನೇಲಿ ಸಿಗೋವಂಥದ್ದು ಇದು, ಇದನ್ನು ಹಾಕಿದ್ರೆ ಸಾಕು, ಯಾವ ಆದಿವಾಸಿನೂ ಬೇಡ ಏನೂ ಬೇಡ, ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಆ್ಯಂಡ್ ನನಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದ್ದೆ. ನಮ್ಮ ಅತ್ತೆಗೂ ಅಷ್ಟೇ ಕೂದಲು ತುಂಬ ದಟ್ಟವಾಗಿ ಬರ್ತಿದೆ, ಅವ್ರು ಫಸ್ಟು ಚೆನ್ನಾಗಿ ಬರ್ತಿತ್ತು, ಇವಾಗ ರೀಸೆಂಟಾಗಿ ಸ್ವಲ್ಪ ಉದುರ್ತಾ ಇತ್ತು. ಎಣ್ಣೆ ಹಚ್ಚಕ್ಕೆ ಹಿಡಿದ್ಮೇಲೆ ಮತ್ತೆ ಹೇರ್ ಗ್ರೋತ್ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ಉರಿನೂ ಅಷ್ಟೇ ನಾರ್ಮಲ್ ಫ್ಲೇಮಲ್ಲಿ ಇಟ್ಕೋಬೇಕು, ತೀರಾ ಅತಿಯಾಗಿ ಇಟ್ಕೋಬಾರ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೆಲ್ಲ ಉರಿಲೇನೆ ಕಾಯಿಸ್ತಾ ಇದ್ದೀನಲ್ವ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ನೀವು ನೋಡ್ತಾ ಇದ್ರೆ ಆಲ್ಮೋಸ್ಟ್ ಈಗ ಒಂದು 2 ಕುದಿ ಆಗಿದೆ. ಇವಾಗ ನೀವು ನೋಡಿದ್ರೆ ಆಯಿಲ್ ಸ್ವಲ್ಪ ಚೇಂಜ್ ಆಗಿದೆ. ಇದೇ ಥರ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಬಿಡಬೇಡಿ. ಯಾಕಂದರೆ ಇದು ಚೆನ್ನಾಗಿ ಬೇಯಬೇಕು, ಬೆಂದು ಬೆಂದು ಚೆನ್ನಾಗಾಗಬೇಕದು. ಸೊ ಹಾಗಾಗಿ ಇದು ಯಾವ ಏಜ್ ಗ್ರೂಪ್ ಬೇಕಾದರೂ ಹಾಕ್ಬೋದು, ಅಂದರೆ ಮಕ್ಳಿಗೆ ಹಾಕ್ಬೋದಾ ಅನ್ನೋದು ಕೆಲವೊಬ್ರಿಗಿರುತ್ತೆ. ಆರಾಮಾಗಿ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಆ್ಯಂಡ್ ಆಲ್ಮಂಡ್ ಆಯಿಲ್ ಯೂಸ್ ಮಾಡೋದ್ರಿಂದ ಮಕ್ಳಿಗೆ ಆ್ಯಕ್ಚುಲಾಗಿ ತುಂಬ ಒಳ್ಳೆಯದಾಗುತ್ತೆ. ಕೆಲವೊಬ್ಬರು if you observe, ಮಕ್ಳುಗಳಿಗೆ ಆಲ್ಮಂಡ್ ಆಯಿಲ್ನೇ ಸುಮಾರು ಜನ ಹಾಕಿ ಬಾಡಿ ಮಸಾಜ್ ಎಲ್ಲ ಕೊಡ್ತಾರೆ, ಸ್ಟ್ರಾಂಗ್ ಆಗ್ತಾರೆ ಆ್ಯಂಡ್ ಆಲ್ಸೋ ಕಲರ್ ಬರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನೀವು ಮನೇಲಿ ಟ್ರೈ ಮಾಡ್ಬೋದು. ಈಗ ನೀವು ನೋಡ್ತಾ ಇರ್ಬೋದು ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ ಹೇಳಿ. ಮತ್ತು ಇದು ಸೆಕೆಂಡ್ ರೌಂಡಲ್ಲಿ ಇದೇ ಥರ ಕಲರ್ ಹಾಗೆ ಬಿಡ್ತಾ ಇರುತ್ತೆ. ನಾನು ನಿಮ್ಗೆ ಹತ್ರದಿಂದ ಕೂಡ ತೋರಿಸಿ ನೋಡ್ತೀನಿ.
ನೋಡಿ, ಇಷ್ಟು ಚೇಂಜ್ ಆದರೆ ಇತ್ತಲ್ಲ, ಇಷ್ಟಾದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿ ಆಗಬೇಕು. ಇದನ್ನ ನೀವು ಯಾವ ಟೈಮಲ್ಲಿ ಮಾಡ್ತೀರಾ ಅಂದರೆ ನೈಟಲ್ಲಿ ಮಾಡ್ಕೊಬಿಡಿ. ನಾನು ಕೂಡ ನೈಟಲ್ಲೇ ಮಾಡಿರೋದ್ರಿಂದ ಏನಾಯ್ತಂದರೆ ಬೆಳಗ್ಗೆವರೆಗೂ ಅದು ಹಾರ್ತು. ಇದು ಸುಮಾರು 1 ಅವರ್ ಮೇಲೆ ತಗೊಳುತ್ತೆ ಎಣ್ಣೆ ಕುದ್ದು ಅದೆಲ್ಲ ಹಾರಲಿಕ್ಕೆ ಎಲ್ಲ. ಯಾಕಂದರೆ ಹಾರುತ್ತಲ್ಲ, ಅಂದರೆ ನಾವು ತಣ್ಣಗಾಗಕ್ಕೆ ಬಿಡ್ತೀವಲ್ಲ, ಆ ಪೀರಿಯಡಲ್ಲಿ ಮಿಕ್ಕಿದ ಬಿಸಿ ಏನಿದೆ ಅದರಿಂದ ನಾವು ಏನೇನು ಮೆಟೀರಿಯಲ್ಸ್ ಅದಕ್ಕೆ ಹಾಕಿದ್ದೀವಲ್ಲ ಐಟಮ್ಸ್, ಅದರಲ್ಲಿರೋ ಅಂಶನೆಲ್ಲ ಅದು ಹೀರ್ಕೊಳ್ಳುತ್ತೆ. ಸ್ವಲ್ಪ ಸ್ವಲ್ಪನೇ ಆಯಿಲ್ ಚೇಂಜ್ ಆಗ್ತಾ ಹೋಗುತ್ತೆ ಕಲರು. ಹಳ್ಳೆಣ್ಣೆ ನಾನು ಸ್ವಲ್ಪ ಹಾಕಿದ್ದೀನಿ, ನೀವು ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ನನಗೆ ತಲೆ ಉಜ್ಜಿದ್ರೆ ಹಳ್ಳೆಣ್ಣೆದು ಜಿಡ್ಡು ಹೋಗೋದೇ ಇಲ್ಲ. ಸುಮಾರು ಜನಕ್ಕೆ ಅದೇ ಪ್ರಾಬ್ಲಮ್ಗೆ ನಾವು ಹಳ್ಳೆಣ್ಣೆ ಹಾಕಲ್ಲ, ಬಟ್ ಹಳ್ಳೆಣ್ಣೆ ತುಂಬಾ ಒಳ್ಳೆಯದು. ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿದಿರು ಆ್ಯಂಡ್ ಅವ್ರ ಪೀರಿಯಡ್ ಆಫ್ ಟೈಮಲ್ಲಿ ನನ್ನ ಪೇರೆಂಟ್ಸ್ ಎಲ್ಲ ನಮ್ಮ ಏಜಲ್ಲೆಲ್ಲ ಇರುವಾಗ ಹಳ್ಳೆಣ್ಣೆ ಬಿಟ್ಟೇ ಇರ್ತಿರಲಿಲ್ಲ. ನಾವು ಅಪ್ಪಾಜಿ ಇವಾಗಲೂ ಅಷ್ಟೇ ಹಳ್ಳೆಣ್ಣೆ ಚೆನ್ನಾಗಿ ತಲೆಗೆ ಮೆತ್ಕೊಬಿಡ್ತಾರೆ, ಬಾಡಿ ಎಷ್ಟು ತಂಪಾಗುತ್ತೆ ಗೊತ್ತಾ. ಕೊಬ್ಬರಿ ಎಣ್ಣೆ ಸ್ವಲ್ಪ ಹೀಟೆ ಅಂತ ಹೇಳ್ತಾರೆ, ಬಟ್ ಅದಕ್ಕೆ ಹಳ್ಳೆಣ್ಣೆನ ಹಾಕಿದ್ರೆ ಬ್ಯಾಲೆನ್ಸ್ ಆಗುತ್ತೆ, ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಮೆಲ್ಲ ಉರಿಲೇನೆ ಮಾಡಿರೋದು. ಈಗ ನೋಡಿದ್ರೆ ನಿಮಗೆ ನೆಕ್ಸ್ಟ್ ರೌಂಡ್ ಆಫ್ ಕಲರ್ ಕಾಣಿಸುತ್ತೆ ನಿಮಗೆ. ಸೊ ತೀರಾ ಹತ್ತಿ ಕುದಿಸಿದ್ರೆ ಕಪ್ಪಗಾಗ್ಬಿಡುತ್ತೆ, ಎಲ್ಲ ಸೀತ್ಕೊಂಡ್ಬಿಡುತ್ತೆ ಅವಾಗ ಐಟಮಲ್ಲಿ ಅದರಲ್ಲಿರೋದು. ನೋಡಿ ಎಷ್ಟು ಚಂದ ಕಲರ್ ಬಂದಿದೆ. ಇಷ್ಟು ಕಲರ್ ಬಂದರೆ ಸಾಕು, ಪರ್ಫೆಕ್ಟಾಗಿ ನಮ್ಮ ಮನೆ ಮದ್ದು ರೆಡಿ ಆಯಿತು ಅಂತ ಹೇಳಿ. ಯಾರ್ಯಾರಿಗೆ ಹೇರ್ ಪ್ರಾಬ್ಲಮ್ ಇದೆ, ಅಂದರೆ ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಥವಾ ಉದುರ್ತಾ ಇದೆ ಅಂಥವರೆಲ್ಲ ಇದನ್ನ ಟ್ರೈ ಮಾಡ್ಬೋದು. ಅಂದರೆ ಸ್ಕ್ಯಾಲ್ಪಿಗೆ ಪ್ರಾಪರ್ ಮಸಾಜ್ ಬೇಕು. ಆ್ಯಂಡ್ ಒಳ್ಳೆ ಇದನ್ನು ಹಚ್ಚೋಕ್ಕೂ ಮುಂಚೆ ಇನ್ನೊಂದು ಏನಂತ ಅಂದರೆ, ನೀವೇನಾದರೂ ಈರುಳ್ಳಿದು ಸ್ಲೈಸ್ನ ತೊಗೊಂಡು ಈರುಳ್ಳಿಯಲ್ಲಿ ನೀರಿರುತ್ತೆ ನೋಡಿ, ಅದನ್ನು ಸ್ಕ್ಯಾಲ್ಪಿಗೆ ಉಜ್ಜಬೇಕು. ಉಜ್ಜಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಈ ಆಯಿಲ್ನ ಹಾಕಿ ಸ್ಕ್ಯಾಲ್ಪಿಗೆ ಮಸಾಜ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಆ್ಯಂಡ್ ಇದು ಯಾವುದೇ ಆಯಿಲ್ ಆದರೂ ಅಷ್ಟೇ, ಓವರ್ ನೈಟ್ ಬಿಡಬೇಕು ಹಚ್ಚಿ ಅನ್ನೋದೆಲ್ಲ ಏನಿಲ್ಲ. ನೀವು ಹಚ್ಚಿ ಒಂದು 4ರಿಂದ 5 ಅವರ್ ಬಿಟ್ಟು ಸ್ನಾನ ಮಾಡಿದ್ರೆ ಸಾಕು. ಯಾವುದೇ ಕಾರಣಕ್ಕೂ ಆಯಿಲ್ ಹಾಕಿದಾಗ ಹೊರ್ಗಡೆ ಹೋಗಿ ಓಡಾಡಬೇಡಿ. ಏಂತಕ್ಕಂದರೆ ನಾವು ಹೊರ್ಗಡೆ ಹೋದಾಗ ಹೊರಗಿನ ಡಸ್ಟ್ ಎಲ್ಲ ಬಂದು ಎಣ್ಣೆ ಇರೋದ್ರಿಂದ ಅಂಟುಬಿಡುತ್ತೆ ಕೂದಲಿಗೆ ಆ್ಯಂಡ್ ಸ್ಕ್ಯಾಲ್ಪಿಗೆ ಇಳಿಯುತ್ತೆ ಅದು. ಅದರಿಂದ ಸ್ಕ್ಯಾಲ್ಪ್ ಡ್ಯಾಮೇಜ್ ಆಗುತ್ತೆ. ಆ್ಯಂಡ್ ಆಯಿಲ್ ಹಾಕಿದ್ರೂ ಅಷ್ಟೇ ಕೂದಲಿಗೆ ಹಾಕೋ ಅವಶ್ಯಕತೆ ಇಲ್ಲ, ನೀವು ಸ್ಕ್ಯಾಲ್ಪಿಗೆ ಹಾಕಿದ್ರೇ ಸಾಕು. ಅದರಿಂದನೇ ಪ್ರಾಪರಾಗಿ ರಿಸಲ್ಟ್ ಬರೋದು. ಸ್ಕ್ಯಾಲ್ಪಲ್ಲಿನೇ ಇರೋದು ಹೇರ್ ಗ್ರೋತ್, ಕೂದಲು ತುದಿಯಿಂದ ಎಲ್ಲೂ ಬೆಳೆಯಲ್ಲ ನಮಗೆ, ಬುಡದಿಂದನೇ ಬೆಳೆಯೋದು. ಸೊ ಹಾಗಾಗಿ ಸ್ಕ್ಯಾಲ್ಪ್ಗೆ ನೀವು ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಹೇರ್ಸು ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೀವು ಓವರ್ ನೈಟ್ ಹಾಕಿ ಮಲ್ಕೊಂಡ್ರೆ ಇನ್ನೂ ಒಳ್ಳೆಯದು. ಓವರ್ ನೈಟ್ ಹಾಕ್ಬಿಟ್ಟು ತಲೆಗೆ ಬಟ್ಟೆನ ಕಟ್ಟಿ ಕವರ್ ಮಾಡಿದ್ರೆ ಆಯಿತು. ಇದು ಮಾರನೇ ದಿನ ನೋಡ್ತಾ ಇರ್ಬೋದು ಆಯಿಲ್ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ ಹೇಳಿಬಿಟ್ಟು. ಹಂಗೆ ಬ್ರೇಕ್ಫಾಸ್ಟ್ಗೆ ನಾನು ಉಪ್ಪಿಟ್ಟು ಮಾಡಿದೆ, ಅದನ್ನೇ ಇಲ್ಲಿ ಒಂದು ಕ್ಲಿಪ್ಪಿಂಗಲ್ಲಿ ತೋರಿಸಿದ್ದು ಇವಾಗ ನಿಮಗೆ.
ಸೊ ಆಯಿಲ್ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಇದು ಆಗಿತ್ತು ಕೂಡ, ಅಂದರೆ ಅಂಶನೆಲ್ಲ ಫುಲ್ ಇದಾಗ್ಬಿಟ್ಟಿತ್ತು. ಸೊ ಅಮ್ಮನೂ ಮನೇಲಿ ಪೂಜೆ ಮಾಡ್ತಾಯಿದ್ರು. ಸೊ ಹಾಗಾಗಿ ಇಲ್ಲಿ ಮ್ಯೂಟ್ ಮಾಡಿ ನಾನು ಕಂಪ್ಲೀಟ್ ನಿಮಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ಎಣ್ಣೆನ ನಾನು ಕ್ಲೀನಾಗಿ ಒಂದು ಪಾತ್ರೆ ತೊಗೊಂಡು ಟೀ ಸೋಸ ತೊಗೊಂಡು ಸೋಸ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಅಲ್ಲಿ ನೋಡ್ಬೋದು ನೀವು, ಸೋಸಿ ನಾನು ಆಲ್ರೆಡಿ ಒಂದು ಬಾಟ್ಲಿಗೆ ಹಂಗೆ ತುಂಬ್ಕೊತಾ ಇದ್ದೀನಿ. ಅದೇ ಬಾಟ್ಲಿಗೆ ಈ ಥರ ಮಾಡಿ ಸೋಸ್ಕೊಳ್ಳೋದು. ಆ್ಯಂಡ್ ಆ ಸೊಪ್ಪು ಅಥವಾ ಹೂವೆಲ್ಲ ಏನಿದೆ ಅಲ್ವ ಬೆಂದಿರೋದು, ಅದ್ರೊಳಗಡೆನೂ ಕೂಡ ಸುಮಾರು ಎಣ್ಣೆ ಹಾಗೆ ಇರುತ್ತೆ. ಅದನ್ನೆಲ್ಲ ನಾನು ಏನು ಮಾಡ್ತೀನಿ ಅಂದರೆ, ನಾನು ಯಾವಾಗ ಎಣ್ಣೆ ಹಚ್ಕೋತೀನಿ ಅಂದರೆ ಎಣ್ಣೆ ಎಲ್ಲ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ರಿಮೈನಿಂಗ್ ಡೇಸಲ್ಲಿ ಇದನ್ನು ಯೂಸ್ ಮಾಡೋಕ್ಕೂ ಮುಂಚೆ, ಬಾಟ್ಲಲ್ಲಿರೋದು ಯೂಸ್ ಮಾಡೋಕ್ಕೆ ಮುಂಚೆ ಆ ಸೊಪ್ಪಿಂದೆಲ್ಲ ಏನಿರುತ್ತೆ ಅದನ್ನ ತೊಗೊಂಡು ಹಿಂಡ್ಕೊಂಡು ಸೊಪ್ಪಿನ ಸಮೇತ ತಲೆಗೆಲ್ಲ ಉಜ್ತಾ ಇರ್ತೀನಿ. ಸೊ ಹಾಗಾಗಿ ನನಗೆ ಆರಾಮಾಗೆ ಆಯಿಲೆಲ್ಲ ವೇಸ್ಟ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ರಿಸಲ್ಟು ಬೇಗ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ಆ್ಯಂಡ್ ರಿಸಲ್ಟ್ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇದೇ ಥರ ಯೂಸ್ಫುಲ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಆ್ಯಂಡ್ ಕನ್ನಡತಿನ ಯಾವಾಗಲೂ ಪ್ರೋತ್ಸಾಹಿಸ್ತಾ ಇರಿ, ಕನ್ನಡ ವ್ಲಾಗರ್ಸ್ನ ಪ್ರೋತ್ಸಾಹಿಸ್ತಾ ಇರಿ. ಸುಮಾರು ಜನ ನನಗೆ ಸಪೋರ್ಟ್ ಮಾಡ್ತೀರಾ, ಕಂಟಿನ್ಯೂಸ್ ಆಗಿ ಹೀಗೆ ಸಪೋರ್ಟ್ ಮಾಡಿ. ನೀವು ನೋಡ್ಬೋದು ಕಲರ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತೇಳಿ. ಫಸ್ಟ್ ಟೈಮ್ ಇಷ್ಟು ಒಳ್ಳೆ ಕಲರ್ ಬಂದೇ ಇರಲಿಲ್ಲ. ಸೊ ಈ ಸಲ ತುಂಬಾ ಚೆನ್ನಾಗಿ ಬಂದಿದೆ, ನಂಗೆ ಸಖತ್ ಇಷ್ಟ ಆಗೋಯ್ತು. 1.5 ಲೀಟ್ರ್ ನಾನು ಮಾಡಿದ್ದಿದ್ದು, ಅಂದರೆ ಎಣ್ಣೆನ ಹಾಕಿದ್ದಿದ್ದು, ಬಟ್ ನನಗೆ ಒಂದು 1.25 ಲೀಟ್ರಷ್ಟು ಸಿಕ್ಕಿತ್ತು. ಒಂದು ಕಾಲು ಲೀಟ್ರಷ್ಟು ಸೊಪ್ಪಲ್ಲಾಗಿರ್ಬೋದು ಆ್ಯಂಡ್ ಈ ಥರ ಎಲ್ಲ ಆಗಿತ್ತು. ಸೊ ನೀವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಬಂತಂದರೆ ಆಯಿಲ್ ರೆಡಿ. ಸರಿ, ನಾನೀಗ ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ ಯೂಸ್ಫುಲ್ ಆಗಿರೋ ಥರ ವೀಡಿಯೋಸ್ನ ತಗೊಬರ್ತೀನಿ. ಅಲ್ಲಿವರೆಗೂ take care, bye and lots of love.